ಬುದ್ಧ ಬಸವ ಅಂಬೇಡ್ಕರ್ ಸಂಘದ ಮನವಿಗೆ ಸ್ಪಂದನೆ ಮಾಡಿರ್ತಕ್ಕಂಥ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಇಂದು ನಮ್ಮ ಬಡಾವಣೆಗೆ ಆಗಮಿಸಿ ಅವರು ಏನು ಈ ಒಂದು ಬಡಾವಣೆಯ ಕಾಮ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಈ ಒಂದು ರಸ್ತೆ ಕಾಮಗಾರಿಗಾಗಿ ಒಂದು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟು ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಹೋಗಿದ್ದಾರೆ. ಅವರ ಜೊತೆಯಲ್ಲಿ ಈ ಭಾಗದ ಎ ಡಬ್ಲ್ಯೂ ಇ ಆಗಿರ್ತಕ್ಕಂಥ ಪಾಟೀಲ್ ಮೇಡಮ್ ಅವರು, ಆಮೇಲೆ ಅಸಿಸ್ಟೆಂಟ್ ಇಂಜಿನಿಯರ್ ಶಾಂತಪ್ಪ ಅವರು, ಆಮೇಲೆ ಹೀರಾಪುರ ಬಡಾವಣೆಯ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಅಲೀಂ ಪಟೇಲ್ ಅವರು ಮತ್ತು ಈ ಶರಣ ಸಿರ್ಸಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅನಿಲ್ ಭರಣಿಯವರು, ಆಮೇಲೆ ಗ್ರಾಮ ಏನು ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದಂಥ ಲಿಂಗರಾಜ್ ಕಿಣ್ಣಿ ಕಣ್ಣಿಯವರು, ಆಮೇಲೆ ಅನೇಕ ಜನರು ಅಂದರೆ ಪತ್ರಕರ್ತರಾದಂಥ ಶಿವರಾಯ್ ದೊಡ್ಡಮನಿಯವರು, ಆಮೇಲೆ ನಿವೃತ್ತ ಹಿರಿಯ ಉಪನೋಂದಣಾಧಿಕಾರಿಗಳಾಗಿರ್ತಕ್ಕಂಥ ಯಶವಂತ್ ಸಿಂಧೆ ಸಾಹೇಬರು ಸೇರಿದಂತೆ ಬಡಾವಣೆ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸಾವಿತ್ರಿಬಾಯಿ ಫುಲೆ ಬಡಾವಣೆಯ ನಾಗರಿಕರು ಮತ್ತು K S R T C ಕಾಲೋನಿಯ ನಾಗರಿಕರು, ಶರಣ ಸಿರ್ಸಿಗೆ ನಾಗರಿಕರು ಭಾಳಷ್ಟು ಜನ ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅದಕ್ಕಾಗಿ ನಾನು ಬುದ್ಧ ಬಸವ ಅಂಬೇಡ್ಕರ್ ಸಂಘದ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಂಬೇಡ್ಕರ್ ಸಂಘದ ಉದ್ಘಾಟನೆ, ಆಮೇಲೆ ನಾಮಫಲಕ ಉದ್ಘಾಟನೆ, ಆಮೇಲೆ ಇಲ್ಲಿ ಬಸವೇಶ್ವರ ಧ್ವಜಾರೋಹಣ, ಆಮೇಲೆ ಪಂಚಶೀಲ ಧ್ವಜಾರೋಹಣ, ನೀಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದಂಥ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು ಈ ಒಂದು ಬಡಾವಣೆಯ ಉನ್ನತಿಗಾಗಿ, ಪ್ರಗತಿಗಾಗಿ, ಮತಕ್ಷೇತ್ರದ ಏಳಿಗೆಗಾಗಿ ಒಂದೇ ವರ್ಷದಲ್ಲಿ ಅವರು ಈ ಈ ಭಾಗಕ್ಕೆ ನಮಗೆ ರಸ್ತೆಯನ್ನ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಮ್ಮ ಒಂದು ಮನವಿಗೆ ಸ್ಪಂದಿಸಿದ್ದಾರೆ. ಬಂಧುಗಳೇ, ತಮಗೆಲ್ಲರೂ ಗೊತ್ತಿರುವ ಹಾಗೆ ಅವರು ಕೂಡ ಮೊದಲಿಗೆ ಕಾಂಟ್ರಾಕ್ಟರ್ ಆದವರು.
ನಾನು ಶಾಪುರ್ಗೆ ಹೋಗಿ ದರ್ಶನಪುರ ನಾನು ಹುಟ್ಟೂರು ವರ್ಷ ಆಯಿತು. ಇಲ್ಲಿ ವಿದ್ಯುತ್ ದೀಪಗಳಿಗೆ ನಂಬರ್ ಬಿದ್ದಿಲ್ಲ, ಕಾರ್ಪೊರೇಷನ್ ನಂಬರ್ ಬೀಳಬೇಕು, ಕಾರ್ಪೊರೇಷನ್ಲಿಂದ ವಿದ್ಯುತ್ ಸಂಪರ್ಕ ಆಗಬೇಕು. ಈಗಾಗಲೇ ಯು ಜಿ ಡಿ ಇದೆ, ಆಮೇಲೆ ನೀರಿನ ವ್ಯವಸ್ಥೆ ಇದೆ, ಪ್ರತಿಯೊಬ್ಬರ ಮನೆಗೂ ಇದೆ. ಆಮೇಲೆ ಎಲ್ ಎನ್ ಟಿ ಅವರು ಕೂಡ ಆ ಕಡೆ ಒಂದು ಲೈನ್ ಮಾಡಿದ್ದಾರೆ, ಇನ್ನೂ ಕೂಡ ಇದಿಲ್ಲ. ಆಮೇಲೆ ಏನು ಆ ಹದಿನಾಲ್ಕನೇ ಕ್ರಾಸಿಗೆ ಏನಿದೆ ಅಲ್ಲಿ ಯು ಜಿ ಡಿ ಸಮಸ್ಯೆ ಇದೆ, ಅದು ಭರ್ತಿಯಾಗಿ ಎಲ್ಲರಿಗೂ ಕೂಡ ಸಮಸ್ಯೆ ಮಾಡ್ತೇವೆ. ಅದಕ್ಕಾಗಿ ಅದನ್ನು ಕೂಡ ವ್ಯವಸ್ಥೆ ಮಾಡಬೇಕು ಅಂತೇಳಿ ನನ್ನ ವಿನಂತಿ ಇದೆ. ಅದರಂತೆ ನಮ್ಮ ಸುತ್ತಮುತ್ತಲ ಅಂದರೆ ಶರಣಸಿರ್ಸಿಗೆಯವರಾಗಿರ್ಬೋದು, ಆಮೇಲೆ ಸಾವಿತ್ರಿಬಾಯಿ ಫುಲೆ ಏರಿಯಾದವರಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ ಅಂತ ಹೇಳಿದ್ದಾರೆ. ಅವರು ಕೂಡ ತಮಗ ಸ್ಪಂದನೆ ಮಾಡಿ ಅವರು ಅವರಿಗೆ ತಮಗೆ ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಅದಕ್ಕೂ ಕೂಡ ಅವರು ಸ್ಪಂದನೆ ಮಾಡ್ತಾರಂತಕ್ಕಂಥ ಭಾವನೆ ನನ್ನಲ್ಲಿದೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಬಯಸಲ್ಲ, ಯಾಕಂದರೆ ಅವರು ಪ್ರತಿಯೊಬ್ಬರ ಮನ ಮಿಡಿತಗಳು ಗೊತ್ತಿವೆ, ಪ್ರತಿಯೊಬ್ಬ ಸಂಘ ಸಂಸ್ಥೆಯ ನಾಯಕರು ಯಾವ ರೀತಿಯಾಗಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ದಯವಿಟ್ಟು ಅವರು ಒಳ್ಳೆಯ ಕೆಲಸ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗು, ಆಮೇಲೆ ಪ್ರತಿ ಬೇರೆ ಬೇರೆ ಕಡೆ ಎಲ್ಲ ಸೂರ್ಯ ದೊಡ್ಡ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಪ್ಪತ್ತೈದನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಪೆಂಡಿಕ್ಸ್ ಯು ಯೋಜನೆಯಡಿಯಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಯ ಅನುದಾನದಲ್ಲಿ ಹೀರಾಪುರ ಪಟ್ಟಣ ಗಣಗಾಪುರ ಎಮ್ ಡಿ ಆರ್ ರಸ್ತೆಗೆ ಸಂಪರ್ಕಿಸ್ತಕ್ಕಂಥ ಹಿರಿಯ ಪತ್ರಕರ್ತ ದೊಡ್ಡಮನಿಯವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದೇನೆ. ಹೇಳಿದ ಹಾಗೆ ನನಗೆ ಒಂದು ಸಲ ಇಲ್ಲಿ ಫಂಕ್ಷನ್ ಕರೆಸಿದ್ರು. ಆ ಕಾರ್ಯಕ್ರಮದಲ್ಲಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ಹೇಳಿದರು. ಬುದ್ಧ ಬಸವ ಅಂಬೇಡ್ಕರ್ದ ಈ ಬಡಾವಣೆಯಲ್ಲಿ ಧ್ವಜಾರೋಹಣ ಮತ್ತು ಈ ಪ ಈ ಪುತ್ಥಳಿ ಅನಾವರಣ ಇವೆಲ್ಲ ಕರೆಸಿದಾಗ ಈ ಸಮಸ್ಯೆ ಬಗ್ಗೆ ಹೇಳಿದರು. ಅದಕ್ಕೆ ಹಣ ಬಂದಾಗ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಾವು ಭಾಳಷ್ಟು ಇಂಥ ಬಡಾವಣೆಗಳಲ್ಲಿ ಮ್ಯಾಗ ಖರ್ಗೆ ಕಾಲನಿ ಕೆಳಗಡೆ ನಮ್ಮ ಸಣ್ಣ ಸಿರ್ಸಿಗೆಯ ಪೂರ ಸಂಪೂರ್ಣ ಖಾಲಿಯಲ್ಲಿ ರಸ್ತೆ ಇಲ್ಲ. ಮಳೆ ಬಂದಾಗ ನಾವು ಇಲ್ಲಿ ನೋಡ್ಕೋತ ಬಂದೆವು. ಭಾಳಷ್ಟು ಏನಪ್ಪ ಅಂದ್ರೆ ಕೆಲಸ ನಮ್ಮ ಭಾಗದಲ್ಲಿ ಆಗಬೇಕಾಗಿದೆ. ನಮ್ಮ ಅರುಣ್ ಭರಣಿಯವರು ಕೂಡ ಭಾಳಷ್ಟು ಬೆನ್ನತ್ತಿ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ಅಜಯ್ ಸಿಂಗ್ ಅವರಿಗೆ ಭಾಳಷ್ಟು ಸಲ ಭೇಟಿಯಾಗಿ ನಾವು ಎಲ್ಲ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ. ಸ್ವಲ್ಪ ಅದು ಜಾಸ್ತಿ ಅಮೌಂಟ್ ಕೇಳೋದ್ರಿಂದ ಏನಪ್ಪ ಅಂದ್ರೆ ನಮ್ಗೆ ಹಿಂದೇಟ್ ಆಗ್ತಾಯಿದೆ. ನಾವು ಇದೇ ಟೈಪ್ ಏನಂದ್ರೆ ತರ್ಟಿ ಫಿಫ್ಟಿ ಫೋರ್ನಲ್ಲಿ ಮೊನ್ನೆ ಹೇಳಿ ಅಲ್ಲಿರ್ತಕ್ಕಂಥ ರಸ್ತೆ, ಅಲ್ಲಿ ಮೇನ್ ರಸ್ತೆಯಿಂದ ಪಿ ಡಬ್ಲ್ಯೂದು ಈ ರಸ್ತೆ ಇದನ್ನು ಪಿ ಡಬ್ಲ್ಯೂ ಡಿ ಎರಡು ಕಡೆ ತಗೋಲಿಕ್ಕೆ ಬರ್ತದೆ. ಅದು ಒಳ ರಸ್ತೆ ಇನ್ಕ್ಲೂಡ್ ಮಾಡಿಕೊಂಡು ಮೊನ್ನೆ ಸೇರಿಸಿದೀವಿ. ಅದು ಅದನ್ನು ಕೂಡ ಟೆಂಡರ್ ಆಗ್ಯದನೇ ಇಲ್ಲ, ಹಾಂ, ಅದು ಅಪ್ರೂವಲ್ ಆಗಿ ಬರ್ತದೆ. ಈಗ ಇಮಿಡಿಯೇಟ್ ಟೆಂಡರ್ ಕರೆದು ಆ ಬಡಾವಣೆಯಲ್ಲಿ ಒಂದು ಎಲ್ಲ ಸರ್ವೆ ಮಾಡಿಸಿ ಬೇರೆ ಅವ್ರ ದುಡ್ಡು ಕೊಡಂಗೆ ಕೊಡಲಿ. ನಾವು ಎದ್ರ ಮೇಲೆ ಒಂದರ ಮೇಲೆ ಡಿಪೆಂಡ್ ಇಟ್ಟರೆ ಏನಪ್ಪ ಅಂದ್ರೆ ರಸ್ತೆಗಳಾಗೋದಿಲ್ಲ. ನಾವು ಭಾಳಷ್ಟು ಏನಪ್ಪ ಅಂದ್ರೆ ಹಿಂಗೆ ಮಾಡಿ ಎರಡು ವರ್ಷ ಹೋಯ್ತದು. ನಾವು ಮೊದಲೇ ಈ ರೀತಿ ಪ್ಲ್ಯಾನ್ ಮಾಡಿದ್ರೆ ಅದು ರೋಡೇ ಮುಗಿದು ಹೋಯ್ತು. ಅದಕ್ಕೆ ಏನಪ್ಪ ಅಂದ್ರೆ ಅದನ್ನು ಕೂಡ ಇಮಿಡಿಯೇಟ್ ಇಲ್ಲಿ ಪಕ್ಕದಲ್ಲಿ ಮಾಡ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥ ಯು ಜಿ ಡಿ ಸಮಸ್ಯೆ, ಬೇರೆ ಬೇರೆ ಲೈಟಿನ ಸಮಸ್ಯೆ, ಲೈಟ್ಗಳು ಟೋಟಲಿ ಏನಪ್ಪ ಅಂದ್ರೆ ಒಂದು ನಾಲ್ಕು ಸಾವಿರ ಕಂಬಗಳಿಗೆ ಎಕ್ಸ್ಟ್ರಾ ಹೊಸ ಬಡಾವಣೆಯಲ್ಲಿ ಇರ್ತಕ್ಕಂಥದ್ದು, ಇನ್ನೂ ನಂಬರ್ಗಳಿಲ್ಲ, ಅದು ಲೈಟ್ ಹಾಕಿಲ್ಲ. ಅದು ಏನಪ್ಪ ಅಂದ್ರೆ ಟೆಂಡರ್ ಕರೆದು ಸರ್ಕಾರದ ಹಂತದಲ್ಲಿದೆ. ಅದು ಬಂದ ತಕ್ಷಣ ಹೊಸ ನಂಬರ್ ಹಾಕಿ ಕಂಪ್ಲೀಟ್ ಮಾಡ್ತಕ್ಕಂಥದ್ದು. ಈ ಸೇತುವೆನೂ ಕೂಡ ಕಟ್ಟಿಟ್ಟಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ನಲ್ಲಿ ನಾಲ್ಕು ಕೋಟಿ ರೂಪಾಯಿದು ಬಜೆಟ್ ಕೊಡ್ತಕ್ಕಂಥದ್ದು, ಅದನ್ನು ದುಡ್ಡಿನ ತೊಂದರೆ ಆಗಿ ಲೇಟ್ ಆಗ್ತದೆ. ಮೊನ್ನೆ ನಾನು ಪ್ರಿಯಾಂಕಾ ಅವರು ಕಲ್ತು ಹೋಗಿ ಸಿ ಎಮ್ಗೆ ಮತ್ತು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿಗೆ ಮನವಿ ಮತ್ತು ಎಸ್ಟಿಮೇಟ್ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದೀರಿ. ಆ ಎಸ್ಟಿಮೇಟ್ ಸಬ್ಮಿಟ್ ಮಾಡಿ ಬಂದಿದ್ದೆವು. ಹಂತ ಹಂತವಾಗಿ ಏನಪ್ಪ ಅಂದ್ರೆ ಈ ಕೆಲಸ ಕಾರ್ಯಗಳು ತಮ್ಮೆಲ್ಲರ ಆಶೀರ್ವಾದದಿಂದ ತಾವೇನು ಎಲ್ಲರೂ ಸೇರಿ ನನಗೆ ಶಾಸಕರನ್ನಾಗಿ ಮಾಡಿದ್ದೀರಿ. ಆ ಶಾಸಕ ಸ್ಥಾನದ ನನ್ನ ಕರ್ತವ್ಯ ಇದೆ ತಮ್ಮಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು. ನಾವು ಮಾತಿನ ಪ್ರಕಾರ ಚುನಾವಣೆಯಲ್ಲಿ ಏನು ಮಾತನಾಡಿದೆವು ಅದೇ ಪ್ರಕಾರ ಏನಪ್ಪ ಅಂದ್ರೆ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆದೇಶದ ಮೇರೆಗೆ ಸನ್ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್, ನಮ್ಮೆಲ್ಲ ಶಾಸಕರು ಮತ್ತು ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು ಇವೆಲ್ಲ ಸ್ಪಂದನೆ ಮಾಡಿದ್ದಾರೆ. ಐದು ಗ್ಯಾರಂಟಿಗಳ ಬಗ್ಗೆ ನಾವು ಮಾತನಾಡಿದ್ದೆವು, ಅದನ್ನು ಕೂಡ ಜಾರಿಗೆ ಬಂದಿದೆ. ಮತ್ತು ಪ್ರಿಯಾಂಕಾ ಖರ್ಗೆ ಅವರು ಹೊಸದಾಗಿ ಏನಪ್ಪ ಅಂದ್ರೆ ಗ್ರಾಮೀಣ